ಮನೆಯವರು ಹೋಸತಿ ಹೇಳಿದ್ರು ನಿಮ್ಗೆ ಕಟ್ತಾರೆ ಅಂತಾನೆ ಹೇಳಿದ್ರು ಮನೆಯವರು.
ಅಂದ್ರೆ ಮನೆ ಹತ್ರ ಯಾರು ಎಲ್ಲಿ ಕಟ್ಟಿದ್ದೀರಾ ಇವಾಗ?
ಕಟ್ಟಲ್ಲ ಅಂತ ಹೇಳಿದ್ರ?
ಎಲ್ಲಿ ಕಟ್ಟಿದ್ದೀರಾ?
ಕಟ್ತೀವಿ ಅಂತ ಹೋಗ್ಬಿಟ್ಟಿಲ್ವಲ್ಲ, ಕಟ್ತೀವಿ.
ಎಲ್ಲಿ ಎಲ್ಲಿ ಕಟ್ಟಿ ಎಲ್ಲಿ ಕಟ್ಟಿದ್ದೀರಾ ಈಗ?
ಇವಾಗ ಕಟ್ಟಲ್ಲ ಹೋಗಿ ಹೇಳ್ತಾ ಇದೀನಲ್ಲ, ಬನ್ನಿ ಮನೆ ಬಾಗಿಲಿಗೆ.
ಹ್ಞೂ, ಕಟ್ಬೇಡಿ. ಅದನ್ನೇ ಹೇಳ್ತಾ ಕಿರ್ ನಮ್ ಕಿರ್ ಕಿರ್ಚೋದೆಲ್ಲ ಇದು ಮಾಡ್ಬೇಡಿ.
ಕಟ್ಟಲ್ಲ ಹೋಗಿ, ಕಟ್ಟಲ್ಲ. ಇಷ್ಟೆಲ್ಲ ಅವಮಾನ ಮಾಡ್ಬೇಕು, ಕಟ್ಟಲ್ಲ.
ಅವಮಾನನ ಇನ್ನ ಅವಮಾನ ಮಾಡ್ಕೊಳ್ಳಿ, ವಿಡಿಯೋ ಮಾಡ್ಕೊಳ್ಳಿ ಮೇಡಮ್. ಏನ್ ಮೇಡಮ್?
ಭಯ ಇಲ್ವಲ್ಲ ನಿಮ್ಗೆ?
ಹಾ, ಭಯ ಇಲ್ಲ.
ಭಯ ಇಲ್ವಲ್ಲ?
ಹಾಕೋತೀರಾ? ಏನ್ ಏನು ಏನಕ್ಕೆ?
ಭಯ ಇಲ್ವಲ್ಲ ನಿಮಗೆ?
ಹಾ, ಏನು ಭಯ ಇಲ್ಲ ಮೇಡಮ್.
ಮನೆ ಬಂದು ಬಾಗಿಲು ಜಗಳ ಮಾಡ್ತಾ ಇದ್ರೆ ನಿಮ್ಗೆ ಭಯ ಇಲ್ಲ?
ಹ್ಞೂ ಹೌದು, ಇವಾಗ ನಿಮ್ ಲೋನ್ ನೀವು ಕಟ್ಟಕ್ಕೆ ನಾನು ಏನು ನಾನೇನೋ ನಿಮ್ಗೆ ಏನು?
ನಾನು ಕಟ್ಟಲ್ಲ ಅಂತ ಹೇಳಿಲ್ಲ ಸ್ವಾಮಿ, ನಾನು ಕಟ್ತೀನಿ ಅಂತಲೇ ಹೇಳಿದ್ದು.
ಹಾ, ಹ್ಞೂ, ವಿಡಿಯೋ ಮಾಡ್ಕೊಂಡು ಏನು ಏನ್ ಮಾಡ್ತೀರಾ ವಿಡಿಯೋ ಮಾಡ್ಕೊಂಡು?
ಅರ್ಥ ಅಲ್ವಾ? ಏನು ಮಾಡೋಕ್ಕಾಗಲ್ವಲ್ಲ, ಏನು ಮಾಡೋಕ್ಕಾಗಲ್ಲ.
ಹಾ, ಏನು ಮಾಡಕ್ಕಲ್ಲ, ಹೋಗಿ ಮೇಡಮ್.
ಆಯಿತು ಬಿಡಿ ಅಲ್ವಾ?
ಏನ್ ಮಾಡ್ಕೊಂತೀರಾ ಮೇಡಮ್? ಹ್ಞೂ ಮಾಡಿ ಮೇಡಮ್, ಏನ್ ಮಾಡ್ತೀರಾ?
ಏನು ಮಾಡೋಕ್ಕಾಗಲ್ಲ.
ವಿಡಿಯೋ ಮಾಡ್ಕೊಂಡು ಏನ್ ಮಾಡಕ್ಕಾಗುತ್ತೆ?
ಸರಿ ಬಿಡಿ, ಆಯಿತು. ಏನು ಮಾಡೋಕ್ಕಾಗುತ್ತೆ?
ಏನ್ ಮಾಡಕ್ಕಾಗುತ್ತೆ ಮಾಡಿ.
ಆಯಿತು, ನಾನು ಕಟ್ಟಲ್ಲ ಅಂತ ಹೇಳಿಲ್ಲ.
ಹ್ಞೂ ಹ್ಞೂ, ನಾನು ಹೇಳ್ತೇನೆ ನೀವು ಕಟ್ಟಲ್ಲ ಮೇಡಮ್.
ನೀವು ಮನೆ ಬಾಗಿಲು ಬಂದು ಇಷ್ಟು ಜೋರಾಗಿ ಜಗಳ ಮಾಡ್ತಾಯಿದ್ರಲ್ವಾ?
ಇವಾಗ ನಾನು ನಿಮ್ಮ ಹತ್ರ ಬಂದು ನಾನು ದರೋಡೆ ಮಾಡ್ತಾ ಇಲ್ಲ ನಿಮ್ಮ ಹತ್ರ. ನಾನು ಕಳ್ತನ ಏನು ಮಾಡಕ್ ಬಂದಿಲ್ಲ ನಾನು.
ನಾನು ಅಷ್ಟೇ ನಾನು ಅಷ್ಟೇ ಹೇಳ್ತಾ ನಾನು ಅಷ್ಟೇ ಹೇಳ್ತಾರೆ, ಕಟ್ಟಲ್ಲ ಅಂತ ಹೇಳಿಲ್ಲ.
ಲೋನ್ ತಗೊಂಡಿರ ಕಟ್ಟಿ ಅಂತ ಕೇಳಿದ್ದು. ನಿಮ್ಗೆ ಏನಾದ್ರು ನಾನು ಬೇರೆ ಬೇರೆ ಏನಾದ್ರು ಕೆಟ್ಟ ಕೆಟ್ಟಾಗ ಏನೋ ಮಾತಾಡ್ನಾ?
ನಾನು ಅದನ್ನೇ ಹೇಳ್ತಾ ಇರೋದು. ಕೆಟ್ಟ ಕೆಟ್ಟದಾಗ ಯಾಕೆ ಮಾತಾಡ್ತೀಯಾ?
ಹಾ, ಮತ್ತೆ ಏನೋ ಮಾತಾಡ್ನಾ?
ಕೆಟ್ಟ ಕೆಟ್ಟದಾಗ ಯಾಕೆ ಮಾತಾಡ್ತೀಯಾ?
ಅದನ್ನೇ ನೀವ್ ಹೇಳ್ತಾ ಇರೋದು ವಿಡಿಯೋ ಮಾಡ್ಕೊಂಡು.
ನಾನು ಚಪ್ಪಲಿ ಮುರಿದೋಗ್ಬಿಡುತ್ತೆ, ಚಪ್ಪಲಿ ಮುರಿದೋಗ್ಬಿಡುತ್ತೆ.
ಸಾ ನೀವ್ ಹೆಂಗ್ ರಿಪೀಟ್ ಬರುತ್ತೋ, ನೀವ್ ರಿಪೀಟ್ ನೀವೇನ್ ಮಾಡ್ತೀರೋ ಡಬಲ್ ಆಗಿ ಮಾಡಕ್ಕೆ ನಾನು ರೆಡಿ.
ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ರೆ ಕೆಟ್ಟ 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 ಕೆಟ್ಟದಾಗ ಮಾತಾಡಿದ್ರೆ ನಾನು ಅಷ್ಟೇ ಮಾಡ್ತೀನಿ.
ಹಾ, ನೀವೇನ್ ರಿಪೀಟ್ ಮಾಡ್ತೀರೋ ಡಬಲ್ ಆಗಿ ಮಾಡಕ್ ರೆಡಿ.
ಕೆಟ್ಟ ಕೆಟ್ಟ ಮಾತಾಡಿದ್ರೆ ನಾನು ಅಷ್ಟೇ ಮಾಡ್ತೀನಿ. ಅರ್ಥ ಆಯ್ತಾ?
ಹ್ಞೂ, ಅಲ್ಲ ನಾನ್ ಮಾತಾಡಿಲ್ಲ, ಮಾತಾಡಿದ್ರೆ ಹೇಳಿ.
ಕಟ್ಟಬಾರ್ದು ಅಂತಿಲ್ಲ, ಕಟ್ಟಬಾರ್ದು ಅಂತಿಲ್ಲ, ಕಟ್ಟಬಾರ್ದು ಅಂತಿಲ್ಲ.
ರಿಪೀಟ್ ನೀವೇನ್ ಬರುತ್ತೋ ಅದಕ್ಕಿಂತ ಡಬಲ್ ಆಗಿ ಮಾಡ್ತೀನಿ. ನಿಮ್ ಕೈಲಾಗಿ, ಹ್ಞೂ, ನಿಮ್ ಕೈಲಾಗಿ ನೀವು ಮಾಡ್ಕೊಳ್ಳಿ, ನನ್ನ ಕೈಲಾಗಿ ನಾ ಮಾಡ್ಕೊಂತೀನಿ.
ಮಾಡ್ತೀರಲ್ವಾ? ಮಾಡ್ತೀರಲ್ವಾ? ಅಲ್ವಾ? ಸರಿ ಹೋಗಿ, ಸರಿ ಹೋಗಿ.
ಹ್ಞೂ ಆಯ್ತು, ಮಾಡಿ ತೋರಿಸಿ.
ಆಯ್ತು.
ಆಯಿತು.
ನನ್ನ ಹೆಸರು ಸಾಗರ್ ಅಂದ್ಬಿಟ್ಟು.
ಹೌದಾ?
ಆಯ್ತಾ? ಹ್ಞೂ, ಕುಮಾರಸ್ವಾಮಿ ಲೇಟಲ್ಲಿ ಇರೋದು.
ಹೌದಾ? ಸರಿ ಆಯಿತು.
ಹ್ಞೂ
ಜೀವ ತಗೊಂಡ್ರು ಲೆಕ್ಕಕ್ಕಿಲ್ಲ ಅವ್ರಿಗೆ.
ಹ್ಞೂ
ಹೌದು, ಏನು ಎರಡೆರಡು ಮೂರು ಮೂರು ಸಾವಿರಕ್ಕೆ ಯಾರು ಜೀವ ಕಳ್ಕೊಂತಾರೆ?
ಹ್ಞೂ, ಯಾಕೆ ಇಸ್ಕೊಂಡ್ರೆ ನಿಮ್ಗೆ ಆಗಲ್ಲ ಅಂದಮೇಲೆ? ಅಷ್ಟು ವರ್ಷದಿಂದ ಕಟ್ಟಿರೋದಲ್ಲ ಅವ್ರ ಲೆಕ್ಕಕ್ಕೆ, ಅಷ್ಟು ವರ್ಷದಿಂದ ಕಟ್ಟಿರೋದಲ್ಲ ಲೆಕ್ಕಕ್ಕೆ. ಇವಾಗ ಬಂದು ಕಟ್ಟ್ರಿ, ಕಟ್ತೀನಿ ಅಂತಲೇ ಹೇಳ್ತಾ ಇದ್ದೀನಿ. ಯಾವಾಗ ಕಟ್ಟೋಕ್ಕಾಗುತ್ತೆ ನಿಮ್ಗೆ? ಕಟ್ಟೋಕ್ಕಾಗಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಜೋರು ಮಾಡ್ತಾರೆ ಹೋಗ್ಬಿಟ್ಟು. ಹ್ಞೂ, ಬನ್ನಿರಿ ಹೋಗೋಣ. ಏನು ಮಾಡೋಕ್ಕಾಗ್ಬಿಡುತ್ತೆ ನಿಮ್ಮ ಕೈಲಿ? ಏನು ವಿಡಿಯೋ ಮಾಡ್ಕೋತಾ ಇದ್ದೀನಿ, ನಿಮ್ಮ ಕೈಲಿ ಏನು ಮಾಡೋಕ್ಕಾಗುತ್ತೆ ಅಂತ ನನ್ನ ಎದುರಿಸ್ತಾ ಇದ್ದೀರಾ ಅಂತ ಕೇಳ್ತಾರೆ. ನಾನು ಎದುರಿಸ್ತಾ ಇದ್ದೀನಿ, ಇವ್ರು ಎದುರಿಸ್ತಾವ್ರು ಮನೆಗೆ ಬಂದ್ಬಿಟ್ಟು. ಈಗ
ಹ್ಞೂ, ಯಾರು ಎದುರಿಸವ್ರೆ? ನಿಮ್ಮ ದುಡ್ಡು ನೀವು ಕಟ್ಟಿ ಅಂತ ಹೇಳ್ತಿರೋದು.
ನೀವೇ ಅಲ್ವಾ ಅಂದಿದ್ದು ಇವಾಗ? ನೀವೇ ತಾನೇ ಅಂದಿದ್ದು ಏನು ಎದುರಿಸ್ತಾ ಇದ್ದೀರಾ
ನೀವು ತಗೊಂಡಿರೋ ದುಡ್ಡು
ಮೇಡಮ್ ಬನ್ನಿ, ಅಲ್ಲೇ
ಅಂತ ಹೇಳ್ಬಿಟ್ಟು.
ಕಟ್ಟಮ್ಮ ಅಂತ ಹೇಳ್ತಿರೋದು.
ಅಲ್ಲೇ ಹೋಗೋಣ, ಅಲ್ಲೇ ಮಾತಾಡ್ ಬನ್ನಿ.
ನೋಡ್ರಿ ಹಿಂಗೆ ಕೇಳಿಸ್ತಾಯ್ತಾ?
ಅಲ್ಲೇ ಹೋಗೋಣ, ಅಲ್ಲೇ ಮಾತಾಡ್ ಬನ್ನಿ. ಅಲ್ಲೇ ಸುಬ್ರಹ್ಮಣ್ಯಪುರ ಸ್ಟೇಷನ್ ಹತ್ರನೇ ಹೋಗೋಣ, ರೆಕಾರ್ಡ್ ಮಾಡ್ಕೊಳ್ಳಿ ಬನ್ನಿ, ಅಲ್ಲೇ ಹೋಗೋಣ.
ಹಾಂ, ಹಿಂಗೆ. ಹ್ಞೂ ಬನ್ನಿರಿ ಹೋಗೋಣ, ಹ್ಞೂ ಬನ್ನಿರಿ ಹೋಗೋಣ.
ಹ್ಞೂ, ಹೋಗೋಣ ಬನ್ನಿ.
ಮಾಡಿದ್ದೀನಿ.
ಕಟ್ಟಕ್ಕಾಗಲ್ವೇನಮ್ಮ ಈಗ? ಅಷ್ಟೇ.
ನಾನು ಕಟ್ಟೋಕ್ಕಾಗಲ್ಲ ಅಂತ ಹೇಳ್ತಾ ಇಲ್ಲ ಸರ್, ನಾನು ಕಟ್ಟೋಕ್ಕಾಗಲ್ಲ ಅಂತ ಹೇಳ್ತಾಯಿಲ್ಲ.
ಆಯ್ತು ಆಯ್ತಮ್ಮ, ನೀನು ಮುಂದಿನ ತಿಂಗಳಲ್ಲ ಕಟ್ಕೊಳ್ಳಿ.
ಟೈಮ್ ಕೊಡಿ ಅಂತ ಹೇಳಿದ್ದು ನಾನು ನಿಮಗೆ, ಅರ್ಥ ಆಯ್ತಾ?
ಆಯ್ತು, ನಾವು ಎಂಟ್ರಿ ಮಾಡ್ಕೊತೀವಿ.
ಸಿವಿಲ್ ಎಂಟ್ರಿ ಮಾಡ್ತಾ ಇದ್ದಾರೆ, ನಿಮ್ದು ಬ್ಲಾಕ್ ಮಾಡ್ತಾ ಇದ್ದಾರೆ, ಬ್ಲಾಕ್ ಮಾಡ್ತಾ ಇದ್ದಾರೆ.
ಮಾಡಿ ಅದೇನೇನು ಮಾ ಇದಕ್ಕಿಂತ ಏನು ಕೆಟ್ಟದಾಗಿಲ್ಲ, ಇದಕ್ಕಿಂತ ಕೆಟ್ಟದಾಗೇನಿಲ್ಲ ಪರಿಸ್ಥಿತಿ.
ಹಾ, ಏನು?
ಸಿಬಿಲ್ಗೆ ಅದೇನೇನು ಮಾಡ್ತೀರೋ ಮಾಡಿರಿ, ಮಾಡಿ.
ಆಯ್ತು ಬಿಡಿ. ಹ್ಮ್ ಕಟ್ಟ ಆಮೇಲೆ ಏನಕ್ಕೆ
ಆಮೇಲೆ ಬಂದು ಏನಾದರೂ ಕೇಳಿದ್ರೆ
ನಾನು ಕಟ್ಟೋಕ್ಕಾಗಲ್ಲ ಅಂತ ನಾನು ಹೇಳಿಲ್ಲ, ನಾನು ಕಟ್ಟೋಕ್ಕಾಗಲ್ಲ.
ಏನು ಎತ್ತ ಕಟ್ಟಕ್ಕೆಲ್ಲ ಬ್ಲಾಕ್ ಮಾಡಿ ಹೇಳೋ ಜವಾಬ್ದಾರಿ, ಹೇಳೋ ಜವಾಬ್ದಾರಿ.
ಎಷ್ಟು ವರ್ಷ ಮಾಡಿದೀನಿ ಗೊತ್ತಾ ನಾನು? ಎಷ್ಟು ವರ್ಷ ಕಟ್ಟಿದ್ದೀನಿ ಗೊತ್ತಾ ನಾನು ಲೋನು?
ಇವಾಗ ನೀವು ಎಷ್ಟು ಇಷ್ಟು ವರ್ಷ ಕಟ್ಟೋ ಲೋನು ಹೋಗ್ಬಿಡುತ್ತೆ, ಹೇಳ್ತಾ ಇಲ್ವಾ?
ಎಷ್ಟು ವರ್ಷ ಲೋನ್ ಕಟ್ಟಿದ್ದೀನಿ ಗೊತ್ತಾ? ಒಂದು ತಿಂಗಳು ಹೆಚ್ಚು ಕಮ್ಮಿ ಆಯ್ತು, ಇಷ್ಟೆಲ್ಲ ಮಾಡ್ತಾ ಇದ್ದೀರಲ್ಲ ನೀವು.
ಈ ಆಯ್ತು, ಇಷ್ಟು ಇಷ್ಟು ವರ್ಷ ಕಟ್ಟಿರೋದು ಹೋಗುತ್ತೆ.
ಹಳೇ ಕಸ್ಟಮರ್ಗಳಿಗೆ ನೀವು ಹಿಂಗೆ ಮಾಡಿದ್ದೀರಾ ಅಂದ್ರೆ ಮಾಡೋಗಿ, ಮಾಡೋಗಿ ಅಷ್ಟೇ, ಮಾಡೋಗಿ.
ನೀವು ಅಲ್ಲಿ ಇವಾಗ ಬ್ಲಾಕ್ ಆಗುತ್ತೆ ಮೇಡಮ್, ಹೇಳಿಲ್ವಾ? ಬ್ಲಾಕ್ ಆಗುತ್ತೆ, ಮಾಡ್ಕೊಂತೀನಿ ಬಿಡಿ, ಬನ್ನಿ ನಡಿ.
ಬ್ಲಾಕ್ ಆದ್ರೂ ಮಾಡಿ, ಏನಾದರೂ ಮಾಡಿ ಅಷ್ಟೇ.
ಆಯ್ತು ನೋಡಿ ನಿಮ್ದು.
ನೀವು ಬ್ಲಾಕ್ ಮಾಡಿದ್ರೆ ನಾನು ಕಟ್ಟೋದೇ ಇಲ್ಲ, ಮಾಡಿ.
ಹ್ಮ್ ಅಯ್ಯೋ ಕಟ್ಬೇಡಿ, ದುಡ್ಡು ಏನು ಕಟ್ಟಿದ್ರೆ ನಿಮ್ದು ಹುಡ್ಕೊಂಡ್ ಬರ್ಲೇಬೇಕು. ಬ್ಲಾಕ್ ಮಾಡಿದ್ರೆ ನೀವೇ ನಿಮ್ಗೆ ಇಲ್ಲಿ ಇನ್ನೊಂದ್ ಕಡೆ ಲೋನ್ ಸಿಗದೆ ಇವಾಗ ಇನ್ನೇನ್ ಮಾಡೋದು ಇವಾಗ?
ಹಾಂ, ಬೇಕಾಗಿಲ್ಲ ಈ ಥರ ಎಲ್ಲ ಅವಮಾನಗಳು ಪಡೋದು. ನಿಮ್ಮ ಹತ್ರ ಲೋನ್ಗಳು ತೊಗೊಂಡು ಇನ್ನೂ ಉಸ್ಕೊ ಕಟ್ತೀವಿ ಅಂತಂದ್ರೆ ಇನ್ನೇನಕ್ಕೆ ಹಿಂಗೆ ಮಾಡ್ತಾ ಇದ್ದೀರಾ?
ಇವಾಗ ಬ್ಲಾಕ್ ಮಾಡ್ಸೇ ಮಾಡ್ತೀನಿ ಮೇಡಮ್. ಇವಾಗ ಮಾಡಿಸ್ಬಿಟ್ಟು ನಿಮ್ಗೆ ಫೋಟೋ ಹೊಡೆದು ಕಳ್ಸಿ ನೋಡಿ, ಬ್ಲಾಕ್ ಮಾಡಿರೋದು.
ಮಾಡಿಸಿ, ಮಾಡಿಸಿ.
ನೀವು ಇನ್ನೊಂದು ನಾಳೆನೇ ಹೋಗಿ ಲೋನ್ ಅಪ್ಲೈ ಮಾಡಿ, ಬರಲ್ಲ ಬರಲ್ಲ.
ಬೇಕಾಗಿಲ್ಲ, ಬೇಕಾಗಿಲ್ಲ ಹೇಳ್ತಾ ಇದ್ದೀನಲ್ವಾ, ಬ್ಲಾಕ್ ಮಾಡಿ.
ಆಯ್ತು ಮಾಡ್ಕೊಳ್ಳಿ ನೀವು, ಕಟ್ಲೇಬೇಡಿ, ಕಟ್ಲೇಬೇಡಿ.
ಹ್ಞೂ ಆಯಿತು ಬಿಡಿ, ಆಯಿತು ಬಿಡಿ.
ಹ್ಞೂ ಕಟ್ಲೇಬೇಡಿ ಬಿಡಿ, ಕಟ್ಲೇಬೇಡಿ.
ಹ್ಞೂ ಅಷ್ಟೇ ಅಷ್ಟೇ.
ಮಾತಾಡ್ತಾರಲ್ಲ ಅವರು.
ಜಾಸ್ತಿ ಏನು ಮಾತಾಡಿಲ್ಲ ಅವ್ರು, ಹುಷಾರಿಲ್ಲ, ಕಟ್ತೀವಿ ಅಂತಲೇ ಹೇಳಿದವರು, ಜಾಸ್ತಿ ಏನು ಮಾತಾಡಿಲ್ಲ.
ಹಾಂ, ಎಲ್ಲಿ ಕಟ್ಟಕ್ಕಾಗಲ್ರಿ? ಯಾರು ಏನು ಮಾತಾ
ಏನ್ ಜಾಸ್ತಿ ಮಾತಾಡ್ತಾರೆ ಸರ್?
ಕಟ್ಟೋಕ್ಕಾಗಲ್ಲ ಅಂತ ಯಾರು ಹೇಳಲ್ಲ, ಯಾಕೆ ಕಟ್ಟೋಕ್ಕಾಗಲ್ಲ ಅಂತ ಹೇಳ್ತಾರೆ?
ಅವ್ರು ಮಾತಾಡಿದ್ದು ಅದೇ ಹೇಳ್ತಿರೋದಲ್ಲಮ್ಮ. ಮನೆ ಹತ್ರ ಬಂದರೆ ಮನೆ ಹತ್ರ ಸಿಗಲ್ಲ ನೀವು.
ಎಂಥದ್ದು ಹೇಳಿಲ್ಲ. ಅಣ್ಣಂಗೆ ಫೋನ್ ಮಾಡು ಮಂಜು.
ಏ?
ಅದನ್ನೇ ಮಾಡ್ತಿರೋದು ನಿಮಿಷ.
ನಾವು ಕಟ್ಟೋಕ್ಕಾಗಲ್ಲ ಅಂತ ಹೇಳಿಲ್ಲ. ಇಷ್ಟು ವರ್ಷ ಉಜ್ಜೀವನ್ನು ಹೊಸ್ದಾಗಿ ಕಟ್ತಾ ಇಲ್ಲ ನಾನು, ಅರ್ಥ ಆಯ್ತಾ?
ಅಲ್ಲಮ್ಮ, ಆಯಿತು, ಇಷ್ಟು ದಿನ ಕರೆಕ್ಟ್. ಹ್ಞೂ, ಆಯಿತು, ಇಷ್ಟು ದಿನ ಚೆನ್ನಾಗಿ ಕಟ್ಟಿದ್ದೀರಾ, ಅದಕ್ಕೆ ಇಷ್ಟು ದಿನ ಆದರೂ ನಮ್ಮ ಮನೆ ಹತ್ರನೂ ಬಂದಿಲ್ಲ ಅಷ್ಟು.
ಮನೆ ಹತ್ರ ಬಂದು.
ಮನೆ ಹತ್ರ ಬಂದಿಲ್ಲ ಅಂದ್ರೂ ಫೋನ್ ಮಾಡಿದ್ದೀರಾ, ಫೋನ್ ಮಾಡಿದಾಗ ಹೇಳಿದ್ದೀವಿ ನಾವು.
ನೀವು ಫೋನ್ ಮಾಡಿದ್ದೀವಿ ಅಲ್ಲ, ಇಷ್ಟು ದಿನ ಟೈಮ್ ಕೊಟ್ಟಿದ್ದೀವಿ, ಈ ಇವತ್ತು ಲಾಸ್ಟ್ ಅಮ್ಮ, ಅದಕ್ಕೆ ಬಂದಿರೋದಲ್ವಾ?
ಹ್ಞೂ ಇವತ್ತು ಲಾಸ್ಟ್ ಅಲ್ಲ, ನಾನು ಕಟ್ತೀನಿ, ಮುಂದಿನ ತಿಂಗ್ಳು ಕಟ್ತೀನಿ, ಅರ್ಥ
ಹಾಂ, ಮುಂದಿನ ತಿಂಗಳು
ಮುಂದೆ ಈ ತಿಂಗಳು ಸಾಲ
ಆಯ್ತಾ?
ಹೆಂಗಮ್ಮ? ಒಂದು ನಿಮಿಷ, ಒಂದು ನಿಮಿಷ.
ಮುಂದಿನ ತಿಂಗಳು ಹೆಂಗ್ ಮೇಡಮ್ ಕಟ್ತೀರಾ ಹೇಳಿದ್ರೆ ನೀವು ಅರ್ಥನೇ ಮಾಡ್ಕೊಂತಲ್ಲಲ್ಲ.
ಇಷ್ಟು ವರ್ಷದ ಲೋನ್ ಕಟ್ಟಿದ್ದೀರಲ್ವಾ?
ಹೌದು, ಇಷ್ಟು ವರ್ಷ ಕಟ್ಟಿದ್ದಕ್ಕೆ ನೀವೆಲ್ಲ ಸರಿಯಾಗಿ ಮಾಡ್ತಾ ಇರೋದು.
ಯಾವ್ದ ಅಲ್ಲ, ಯಾವ್ದಾದ್ರು ತಿಂಗಳು ಒಂದು ತಿಂಗಳು ಬಿಟ್ಟು ಕಟ್ಟಿದ್ದೀರಾ?
ಮುಂದಿನ ತಿಂಗಳು ನಾನು ಕ್ಲಿಯರ್ ಮಾಡ್ಕೋತೀನಿ.
ಇಷ್ಟು ದಿನ ಆಯಿತು.
ಕಟ್ ಪರಿಸ್ಥಿತಿ ಎಲ್ರದ್ದು ಒಂದೇ ಥರ ಇರಲ್ವಲ್ಲ, ಪರಿಸ್ಥಿತಿ ಎಲ್ರದ್ದು ಒಂದೇ ಥರ ಅಲ್ಲ.
ಅಲ್ಲಮ್ಮ, ನಾ ಹೇಳ್ತಿರೋದು ನನಗೆ ಅರ್ಥ ಆಗ್ತಿದೆ ಪರಿಸ್ಥಿತಿ.
ನನ್ಗೆ ಹುಷಾರಿಲ್ಲ, ಆಯಿತಾ? ನನ್ಗೆ ಹುಷಾರಿಲ್ಲದೆ ಇರೋದಕ್ಕೆ
ಆಯ್ತಮ್ಮ, ಇವಾಗ ಎಲ್ಲಿ ನೀವು ಮುಂದಿನ ತಿಂಗಳು ಕಟ್ತೀರಾ ಅಲ್ವಾ?
ಹಾಂ ಎಲ್ಲನೂ ಅಡ್ಜಸ್ಟ್ ಮಾಡೋಣ ಅಂತ ನೋಡಿದೆ, ಎಲ್ಲೂ ಆಗಿಲ್ಲ ನನಗೆ.
ಅದನ್ನೇ ಎಲ್ಲರೂ ಅಡ್ಜಸ್ಟ್ ಮಾಡಿ ಇವಾಗ ಕಟ್ಟಿ.
ನಿಮ್ಮ ಹತ್ರ ಎಲ್ಲ ಅನ್ಸ್ಕೊಳ್ಳೋಕ್ಕೆ ನಮಗೂ ಇಷ್ಟ ಇರಲ್ಲ, ಮನೆ ಬಾಗಿಲು ಬರ್ಸ್ಕೊಳ್ಳೋಕ್ಕೂ ನಮಗೂ ಇಷ್ಟ ಇರಲ್ಲ.
ಹ್ಞೂ, ನಾವೇನು ಬೈತೀವಲ್ಲ.
ಇಷ್ಟು ವರ್ಷ ಕಟ್ಟಿದ್ದೀನಲ್ವಾ,
ಇಷ್ಟ ಇಲ್ಲ ಅಂದ್ರೆ ಕಟ್ಟದ್
ಅಲ್ಲ,
ಇಷ್ಟು ವರ್ಷ ಕಟ್ಟಿದ್ದೀನಲ್ವ,
ಬಿಟ್ಟಿದ್ರೆ.
ಒಂದು ನಿಮಿಷ ಇರಮ್ಮ.
ನನಗೂ ಗೊತ್ತು ನನಗೂ ಗೊತ್ತು ಯಾವಾಗ ಕಟ್ಟಬೇಕು ಯಾವಾಗ ಕಟ್ಟಬಾರ್ದು ಅಂತ.
ಹ್ಞೂ
ನನ್ನ ಕೈಲಿ ಆಗದೆ ಇರೋದಕ್ಕೆ ನಾನು ಕಟ್ಟಿಲ್ಲ, ಅರ್ಥ ಆಯ್ತಾ?
ಹ್ಞೂ
ಮುಂದಿನ ತಿಂಗಳು ಕಟ್ತೀನಿ, ಅರ್ಥ ಆಯ್ತಾ? ನೀವು ಇನ್ನೂ ಜಗಳ ಮಾಡ್ದೆ ಬಂದು ಆಫೀಸ್ ಹತ್ರ ಮಾತಾಡ್ತೀನಿ.
ಮುಂದಿನ ತಿಂಗಳವರೆಗೂ ಎಲ್ಲಮ್ಮ ಟೈಮ್ ಇದೆ? ಈ ಆಫೀಸ್ ಹತ್ರ ಬಂದು ಏನು ಮಾತಾಡ್ತೀರಿ?
ಇವಾಗಲೇ ಬನ್ನಿ ಬನ್ನಿ.
ನಾನೇ ಬಂದಿಲ್ವಾ?
ಬರ್ತೀನಿ ಹೋಗಿ, ಆಮೇಲೆ ಸಾಯಂಕಾಲ ಹಂಗೆ ಬರ್ತೀನಿ,
ನಾನೇ ಬಂದಿಲ್ವಾ ಇಲ್ಲಿ
ಅಲ್ಲ, ರೆಕಾರ್ಡು ಈ
ಮಧ್ಯಾಹ್ನ ಹಂಗೆ ಬರ್ತೀನಿ.
ಮ್ಯಾನೇಜರು?
ರೆಕಾರ್ಡು ಅದೆಲ್ಲ ಮಾಡ್ಕೊಂಡು ಏನು ಮಾಡ್ಕೊಳಕ್ಕಾಗಲ್ಲ ಮೇಡಮ್. ಕೊಡ್ತೀರಾ ಕೊಟ್ಕೋಗಿ.
ಅವ್ ನನ್ಗೆ ಏನು ಮಾಡ್ಕೊಳಕ್ಕಾಗಲ್ಲ ಅಂತಲ್ಲ, ನೀವು ಇಷ್ಟೆಲ್ಲ ಜೋರು ಮಾಡ್ತಾ ಇದ್ದೀರಲ್ವಾ
ಅಲ್ಲ, ರೆಕಾರ್ಡು ಮಾಡ್ಕೊಳ್ಳಿ. ಯಾರು ರೆಕಾರ್ಡ್
ಅಲ್ಲ, ಒಂದು ನಿಮಿಷ.
ಬಂದ್ಬಿಟ್ಟು ಮನೆ ಹತ್ರ ಏನು ಮಾಡ್ಬಿಡೋಣ?
ಮಾಡ್ಕೊತೀರಾ? ಏನು ಮಾಡ್ತೀರಾ ರೆಕಾರ್ಡ್ ಮಾಡ್ಕೊಂಡು?
ನಾನೇನೋ ಮಾಡೋಕೆ ನಾನು ರೆಡಿ ಇಲ್ಲ, ನಾನೇನು ಮಾಡೋಕೆ ನಾನು ರೆಡಿ ಇಲ್ಲ, ನಾನೇನು ಮಾಡಬೇಕು ಅಂತ ಮಾಡ್ತಾ ಇಲ್ಲ, ಅರ್ಥ ಆಯ್ತಾ?
ನಿಮ್ಮ ಸಾಲ ನೀವು ಅಲ್ಲ ರೇ ಮಾಡ್ಕೊಳ್ಳಿ. ಅಯ್ಯೋ, ಏನು ಮಾಡ್ತೀರಾ ರೆಕಾರ್ಡ್ ಮಾಡ್ಕೊಂಡು? ಏನು ಏನು ಮಾಡ್ಕೊಳಕ್ಕಾಗುತ್ತೆ? ಹಾಂ ಹಾಂ ಏನು ಹೆದ್ರುಕೊಂಡ್ಬಿಡ್ತೀರಾ ನೀವು?
ನೀವು ಕೇಳ್ತಾ ಇಲ್ವಲ್ಲ, ಟೈಮ್ ಕೇಳ್ತಾ ಇದ್ದೀನಿ ನಾನು.
ಅಲ್ಲ, ಹೆದ್ರುಕೊಂಡ್ಬಿಡ್ತೀವ ರೆಕಾರ್ಡ್ ಮಾಡಿದ್ರೆ?
ನೀವು ನನಗೆ ಎದುರಿಸಿ ನನಗೇನು ಅವಶ್ಯಕತೆ ನಿಮ್ಮನ್ನೆಲ್ಲ ಎದುರಿಸ್ಬೇಕು ಅಂತ?
ಹಾಂ, ಅಲ್ಲ, ನಾವೇನು ಹೆದ್ರುಕೊಂಡ್ಬಿಡ್ತೀವಿ? ನಿಮ್ಮ ಸಾಲ ನೀವು ಕಟ್ಟಕ್ಕೆ ಏನು ಮೇಡಮ್ ಇದು? ಹಾಂ ಹಾಂ ಹ್ಞೂ ಅದನ್ನೇ ಹೇಳ್ತಾ ಇರೋದು.
ಹೌದು, ಮತ್ತೆ ನಾವು ನಮ್ಮ ಸಾಲ ನಾನು ಕಟ್ಬೇಕು, ಬೇರೆ ಯಾರು ಕಟ್ಟಲ್ಲ.
ನಿಮ್ಮ ಸಾಲ ರೆಕಾರ್ಡ್ ಮಾಡ್ಕೊಂಬಿಟ್ರೆ ಹೆದ್ರುಕೊಂಡ್ಬಿಡ್ತೀರಾ ಹೇಳಿ?
ನೀವು ಏನಕ್ಕೆ ಹೆದರ್ಕೋತೀರಾ?
ಹಾಂ, ಮಾಡ್ಕೊಳ್ಳಿ.
ನೀವು ಹೆದರ್ಕೊಳ್ಳಲ್ಲ, ನೀವೆಲ್ಲ ಏನಕ್ಕೆ ಹೆದರ್ಕೋತೀರಾ ಹೇಳ್ರಿ?
ನನ್ನ ಫೋಟೋ, ನನ್ನ ಹೆಸರು ಕುಮಾರಸ್ವಾಮಿ ಹೋಟೆಲ್ ಬನ್ನಿ, ಹೇಳ್ತೀನಿ, ಮನೆ ತೋರಿಸ್ತೀನಿ ಬನ್ನಿ. ನಮ್ಮ ಮನೆ
ಅಲ್ಲಮ್ಮ,
ಹ್ಞೂ ಆಯಿತು
ಕರ್ಕೊಂಬನ್ನಿ, ಯಾರನ್ನ ಕರ್ಕೊಂಡು.
ರೆಕಾರ್ಡ್ ಮಾಡ್ಕೊಂಡು ಏನಮ್ಮ ಮಾಡ್ತೀಯ?
ಹಾಂ ಹಾಂ ಅದೇ.
ಆಯಿತು ಆಯಿತು ಬಿಡಿ, ಆಯಿತು ಬಿಡಿ. ನಾನು ಬಂದು ಮುಂದಿನ ತಿಂಗ್ಳು ಕಟ್ಕೋತೀನಿ.
ಹಾಂ,
ಹ್ಞೂ,
ನನಗೆ ಅದನ್ನು ಎರಡು ಮೂರು ತಿಂಗ್ಳು ಆಗುತ್ತೆ, ನಾನು ಕಟ್ಟೋಕ್ಕಾಗಲ್ಲ, ನಾನು ತುಂಬ ಪ್ರಾಬ್ಲಮಲ್ಲಿದ್ದೀನಿ.
ತುಂಬ ಪ್ರಾಬ್ಲಮ್ ಇದ್ರೆ ಯಾಕೆ ಮೇಡಮ್ ಇಸ್ಕೊಬೇಕು ಲೋನು?
ಆಯ್ತಮ್ಮ, ಅದನ್ನೇ ಬರೆದು ಕೊಟ್ಬಿಡ್ರಿ.
ಬರ್ಕೊಡಿ ಪೇಪರಲ್ಲಿ, ಪೇಪರಲ್ಲಿ ಬರ್ಕೊಡಿ.
ನನಗೆ ಗೊತ್ತಿರಲಿಲ್ಲ, ನನಗೆ ಗೊತ್ತಿರಲಿಲ್ಲ, ನನಗೆ ಗೊತ್ತಿರಲಿಲ್ಲ.
ಆಯ್ತಮ್ಮ, ಬರೆದು ಕೊಟ್ಬಿಡ್ತೀರಾ?
ನಾನು ನಿಮಗೇನು ಬರ್ಕೊಡೋ ಅವಶ್ಯಕತೆ ಇಲ್ಲ ಇವಾಗ,
ಹ್ಞೂ ಹ್ಞೂ ಹ್ಞೂ
ಹ್ಞೂ,
ನಾನು ಇವಾಗ ಬರ್ಕೊಡಲ್ಲ, ಅರ್ಥ ಆಯ್ತಾ?
ಏನಕ್ಕೆ?
ನಾನು ಕಟ್ತೀನಿ, ಅರ್ಥ ಆಯ್ತಾ?
ಅಯ್ಯೋ,
ನಾನು ಕಟ್ತೀನಿ ಮುಂದಿನ ತಿಂಗಳು.
ಆಯ್ತಮ್ಮ, ಆಯಿತು. ಇಂಥವು ಎಲ್ಲ ಹೇಳ್ತಿದ್ದೀರಲ್ಲ,
ನಾನು ಬರ್ಕೊಡೋ ಅವಶ್ಯಕತೆ ನನಗಿಲ್ಲ, ನನಗೆ ಬರ್ಕೊಡಲ್ಲ ನಾನು. ನಾನು ಯಾಕೆ
ಮಾಡ್ಕೊಡಿ
ಏನಿದೆ ಅದು ಎಂಟ್ರಿ
ಬರ್ಕೊಡ್ಲಿ?
ಮೇಡಮ್, ಮಾಡ್ಕೊಡಿ
ಮಾಡ್ತೀವಿ ಸಿವಿಲಲ್ಲಿ.
ನಾನು ಯಾಕೆ ಬರ್ಕೊಡ್ಲಿ?
ಮಾಡ್ಕೊಡಿ.
ನಾನು ಯಾಕೆ ಬರ್ಕೊಡ್ಲಿ?
ಹಾಂ, ಮಾಡ್ಕೊಡಿ,
ಸಿವಿಲಲ್ಲಿ ಎಂಟ್ರಿ
ನಾನು ಯಾಕೆ
ರೆಕಾರ್ಡ್ ಮಾಡ್ಕೊಡಿ.
ಮಾಡ್ತೀವಿ, ಏನಿದೆ ಮಾಡ್ಕೊಳ್ಳಿ.
ಎಂಟ್ರಿ ಮಾಡಿ ಆಯಿತು.
ಹಾಂ, ಇಷ್ಟು ದಿವಸ
ಆಯ್ತು.
ಹಲೋ, ಬಂದು ಇಲ್ಲಿ ಮನೆ ಹತ್ರ ಜಗಳ ಮಾಡ್ತಾವ್ರೆ.
ಕಟ್ಟೋದೆಲ್ಲ ವ್ಯರ್ಥ ಆಗುತ್ತೆ ಹೇಳಿದ್ದೀನಿ.
ಹ್ಞೂ ಕೊಡ್ಬೇಕಿಲ್ಲ ಅಂದ್ರೆ ಆಗಲ್ಲ, ನಾನು ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ ಅವ್ರಿಗೆ.